ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಮತ್ತು ಈ ವರ್ಷವೂ ಸಹ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ತಲಕಾಯಲ ಬೆಟ್ಟ ಶ್ರೀ ಭೂನೀಳ ಲಕ್ಷ್ಮೀ ವೆಂಕಟ ರಮಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇವತ್ತಿನ ದಿನ ನಮ್ಮ ಜಿಲ್ಲಾ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇವತ್ತು ರಥೋತ್ಸವಕ್ಕೆ ಚಾಲನೆ ಕೊಟ್ಟು ಈ ಒಂದು ಶುಭ ಕಾರ್ಯದಲ್ಲಿ ಪಾಲ್ಗೊಂಡಿರೋಂಥದ್ದು ಹರ್ಷ ತಂದಿರೋಂಥದ್ದು. ಬಹಳಷ್ಟು ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ. ವಾಲ್ಮೀಕಿ ಮಹರ್ಷಿಗಳಲ್ಲಿ ತಪಸ್ಸು ಮಾಡ್ತಿದ್ರು, ಧ್ಯಾನ ಮಾಡ್ತಿದ್ರು. ಅದ್ರ ಜೊತೆಗೆ ಅವರಿಗೆ ಜ್ಞಾನದ ಒಂದು ಬೆಳಕು ಇಲ್ಲಿ ಪಡೆದಂಥ ಸುಸಂದರ್ಭ ಅಂತೇಳಿ ಈ ಒಂದು ಪ್ರದೇಶನ ತಲಕಾಯಲ ಬೆಟ್ಟವಾಗಿ ಮಾರ್ಪಟ್ಟಿದೆ ಅಂತೇಳಿ ತಿಮ್ಮರಸು ಬೊಮ್ಮರಸು ರಾಜರುಗಳು ಇಲ್ಲಿ ದೇವಸ್ಥಾನ ಸಹ ಪ್ರತಿಷ್ಠಾಪನೆ ಮಾಡಿದ್ರು ಅಂತೇಳಿ ಒಂದು ಪ್ರತೀತಿಯಾಗಿ ಬೆಳ್ಕೊಂಡು ಬಂದಿರೋಂಥದ್ದು. ಪ್ರತಿ ವರ್ಷನೂ ಸಹ ಇಲ್ಲಿ ಸ್ವಾಮಿಯ ರಥೋತ್ಸವ ನಡೆಯುವಂಥದ್ದು. ಎಲ್ಲ ಈ ಭಾಗದ ರೈತಾಪಿ ಕುಟುಂಬಗಳು ಬಂದು ದೇವರ ದರ್ಶನ ಪಡ್ಕೊಂಡು ಈ ಹುಣ್ಣಿಮೆ ದಿನ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿ ತಮ್ಮ ಕೆಲಸ ಕಾರ್ಯಗಳಿಗೆ ಒಂದು ಆ ಭಕ್ತಿ ಭಾವದಿಂದ ದೇವರಲ್ಲಿ ಬೇಡಂತ ಒಂದು ಅದು ಒಂದು ಅಮೃತ ಗಳಿಗೆ ಅಂದ್ರೂ ಸಹ ತಪ್ಪಾಗಲಾರ್ದು. ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಇವತ್ತು ಯಥಾವತ್ತಾಗಿ ಪ್ರತಿ ವರ್ಷದಂತೆ ಚೆನ್ನಾಗಿ ನಡೀತಾ ಇರೋಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರೋಂಥದ್ದು. ಒಂದು ರೀತಿ ತಲಕಾಯಲ ಬೆಟ್ಟ ಜಾತ್ರೆ ಅಂದರೆ ದೇವರ ರಥೋತ್ಸವ ಜೊತೆಗೆ ದನಕರುಗಳ ಜಾತ್ರೆನೂ ಸಹ ಆಗ್ತಾ ಇರೋಂಥದ್ದು. ಅದ್ರ ಜೊತೆಗೆ ಈ ವರ್ಷ ತಲಕಾಯಲ ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಸಹ ರಸ್ತೆ ನಿರ್ಮಾಣ ಮಾಡಿ ರಸ್ತೆ ಸಮಾಪಣೆ ಆಗ್ತಾ ಇರೋಂಥದ್ದು ಸಹ ನಮಗೆಲ್ಲರೂ ಸಹ ಹರ್ಷ ತಂದಿದೆ. ಆ ದೇವರ ಕೃಪೆಯಿಂದ ಎಲ್ರಿಗೂ ಸಹ ಒಳ್ಳೇದಾಗ್ಲಿ, ಶುಭವಾಗ್ಲಿ, ತಮ್ಮ ಎಲ್ಲ ಕಷ್ಟಗಳು ದೂರ ಆಗಿ ತಮ್ಮ ಕುಟುಂಬಗಳ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಅನುಕೂಲ ಆಗಲಿ, ತಾವು ತಮ್ಮ ಮಕ್ಕಳು ದೇಶಕ್ಕೆ ಸತ್ಪ್ರಜೆಗಳಾಗುವಂಥ ನಿಟ್ಟಿನಲ್ಲಿ ಆ ಭಗವಂತ ಕೃಪೆ ತೋರಿಸಿ ಆಶೀರ್ವದಿಸಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಯೂತ್ ಕಾಂಗ್ರೆಸ್ ಚುನಾವಣೆ ಅಂದರೆ ಇದು ಪಕ್ಷದ ಆಂತರಿಕ ಚುನಾವಣೆ. ಯಾರು ಆ, ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಯುವಕರ ಒಂದು ಮತನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮಾಡಿ ಮತ್ತೆ ಅದನ್ನ ಮತವಾಗಿ ಪರಿವರ್ತನೆ ಮಾಡಿಕೊಂಡು ಅವರ ವಿಶ್ವಾಸ ಗಳಿಸಿ ಮತದ ರೂಪದಲ್ಲಿ ಆಯ್ಕೆ ಆಗುವಂಥ ಒಂದು ಪದ್ಧತಿ. ಆ, ಯಾರು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಮತ ಪಡ್ಕೊಂಡಿರ್ತಾರೆ ಅವರು ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ತಾಲೂಕಿನ ಅಧ್ಯಕ್ಷರಾಗಿ ಹೊರಹೊಮ್ಮಂಥದ್ದು ಮತ್ತೆ ಬ್ಲಾಕ್ ಕಾಂಗ್ರೆಸ್ಗಳ ಅಧ್ಯಕ್ಷರಾಗಿ ಹೊರಹೊಮ್ಮಂಥದ್ದು ಆಗಿದೆ. ಇದು ಪಕ್ಷದ ಆಂತರಿಕ ಚುನಾವಣೆ. ಇಲ್ಲಿ ಆ, ಗೆದ್ದಿರೋಂಥವ್ರು ಸಹ ಅಧ್ಯಕ್ಷರಾದ್ರೆ ಉಳಿದಂಥವ್ರು ಸಹ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಾಗಿ ಪಕ್ಷಕ್ಕೆ ಕೆಲಸ ಮಾಡೋಂಥ ಒಂದು ಜವಾಬ್ದಾರಿ ಸ್ಥಾನ ಅದು. ಅದು ಹೆಚ್ಚಿನ ಯುವಕರಿಗೆ ಶಕ್ತಿ ತುಂಬುತ್ತದೆ, ಮುಂದೆ ಪಕ್ಷ ಸಂಘಟನೆ ಆಗೋದಕ್ಕೂ ದಾರಿ ಆಗ್ತದೆ ಅಂತೇಳಿ ಒಂದು ಪಕ್ಷದ ನಿಲುವು. ಆ, ಚುನಾವಣೆ ಗೆದ್ದ ಮೇಲೆ ಒಂದು ರೀತಿ ಗೆದ್ದಿರೋಂಥವ್ರಿಗೆ ಆ, ಎಲ್ಲೋ ಒಂದ್ ಕಡೆ ಗೆದ್ದುವಿ, ನಮ್ಮನ್ನ ಅಭಿನಂದಿಸ್ಬೇಕು, ಅದೊಂದು ಹರ್ಷೋದ್ಗಾರ ಸಂತೋಷ ಇದ್ದೇ ಇರ್ತದೆ. ಆ ನಿಟ್ಟಿನಲ್ಲಿ ಗೆದ್ದಿರೋಂಥವ್ರನ್ನ ಅಭಿನಂದಿಸಿದ್ವಿ. ಈಗ ಎಲ್ಲರೂ ಸೇರಿ ಆ ರೀತಿ ಸಮಾವೇಶ ಮಾಡೋಂಥದ್ದು, ಸಂಘಟನೆ ಮಾಡೋಂಥದ್ದು ಎಲ್ಲ ಒಟ್ಟಾಗಿ ಆಗ್ತದೆ. ಅದ್ರಲ್ಲಿ ಏನು ಭಿನ್ನಾಭಿಪ್ರಾಯಗಳೇನಿರೋದಿಲ್ಲ, ಏನಿಲ್ಲ. ರಾಜೀವ್ ಗೌಡ್ರು ಅವರು ಸ್ವಲ್ಪ ಸಮಾಜಮುಖಿಯ ಕೆಲಸ ಮಾಡುವಂಥದ್ರಲ್ಲಿ ಉತ್ಸುಕರಾಗಿ ಮಾಡ್ತಾ ಇದ್ದಾರೆ, ಆ, ಒಳ್ಳೇದೇ. ನಾವುಗಳು ಸಹ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಮಿತಿ ಮಿತಿ ಒಳಗಡೆ ನಾವು ಮಾಡ್ತಾ ಇದ್ದೀವಿ. ಆ, ನೋಡೋರಿಗೆ ಈಗ ನಾವಿಬ್ರು ಓಡಾಡ್ತಾ ಇರೋದ್ರಿಂದ ಆ, ಆ, ಕೆಲವರಿಗೆ ಇವರು ವಿರುದ್ಧವಾಗಿದ್ದಾರೆ, ಎರಡು ದಿಕ್ಕುಗಳಾಗಿ ಓಡಾಡ್ತಾ ಇದ್ದಾರೆ ಅನ್ನೋದು ಬಂದೇ ಬರ್ತದೆ. ಅದು ಅವ್ರವ್ರ ಕಲ್ಪನೆಗಳು, ಅದನ್ನ ನಾವೇನು ಮಾಡೋಕ್ಕಾಗೋದಿಲ್ಲ. ಕಲ್ಪನೆಗಳನ್ನ ಬಿಟ್ಟು ಈಗ ಅವ್ರಿಗೆಲ್ಲ ಅವಕಾಶಗಳಾಗಿದೆ. ಆ, ನಮ್ಮಗಳ ಒಡಕನ್ನ ತೋರ್ಸೋದ್ರ ಬದಲು ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿ ಆ ತಾಲೂಕಿನ ಅಭಿವೃದ್ಧಿ ತಗೊಂಡೋಗೋದಕ್ಕೆ ಹೆಚ್ಚು ಜವಾಬ್ದಾರಿ ಕೆಲಸನ ಮಾಡೋದು ಸೂಕ್ತ ಅಂತ ಅನ್ಸುತ್ತೆ. ಇದು ನೋಡಿ, ಇದು ಚುನಾವಣೆ, ಅಧಿಕಾರ, ಅಧಿಕಾರದಕ್ಕೆ ಒಂದು ಪ್ರಯತ್ನ. ಆ ಮನುಷ್ಯ ಕಳೆದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ನಿಂತಿದ್ದಂಥವ್ರು. ಮತ್ತೆ ಅವ್ರಿಗೂ ಸಹ ಆ, ನಾನು ಮತ್ತೊಮ್ಮೆ ಚುನಾವಣೆಯಲ್ಲಿ ನಿಂತು ಇಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಪ್ರಯತ್ನ ಅವ್ರದ್ದು ಸಾಗಿದೆ. ನೀವು ನಮ್ಮನ್ನು ನೋಡಿದ್ದೀವಿ, ಕಳೆದ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಶೇ- ಇಲ್ಲಿ ಈ ಕ್ಷೇತ್ರದಲ್ಲಿ ನಾನು ಕೈಲಾದ ಮಟ್ಟಕ್ಕೆ ಕೆಲಸ ಮಾಡಿಕೊಂಡು ಜನಪರವಾಗಿ ನನ್ನ ಕೈಲಾದಷ್ಟು ನಾನು ಮಾಡ್ತಾ ಬಂದಿರೋಂಥದ್ದು. ಸೊ ಹಂಗಾಗಿ ನಾವು ಸಹ ಕಳೆದ ಬಾರಿ ಚುನಾವಣೆಯಲ್ಲಿ ಪರಾಜಿತರಾಗಿದ್ದೀವಿ. ಒಂದು ಅಪೋಸಿಷನ್ ಏನೋ ಲೀಡರ್ ಆಗುವಂಥ ನಿಟ್ಟಿನಲ್ಲಿ ಜನ ಆಶೀರ್ವಾದ ಮಾಡಿ ಎರಡನೇ ಸ್ಥಾನಕ್ಕೆ ನನಗೆ ಅವಕಾಶ ಕೊಟ್ಟಿರೋದು. ಸೊ ಹಂಗಾಗಿ ನಾವು ಸಹ ಈಗ ಎದೆ ಗುದ್ದಂಗಿಲ್ಲ, ಜನ ಆಶೀರ್ವಾದ ಮಾಡಿದ್ದಾರೆ, ಜನ ಬಯಸ್ತಾ ಇದ್ದಾರೆ, ನೀವೆಲ್ಲಾನು ಸಹ ಕೆಲಸ ಮಾಡಿ ನಿಮ್ ಬೆನ್ನಿಗೆ ಹಿಂದೆ ಇರ್ತೀವಿ ಅಂತಂದಾಗ ಈಗ ನಾವು ಸಹ ಓಡಾಡ್ಬೇಕಾಗ್ತದೆ, ಕೆಲಸ ಮಾಡ್ಬೇಕಾಗ್ತದೆ, ಜನಗಳ ಕಷ್ಟಗಳಲ್ಲಿ ತೊಡಗಿಸ್ಕೊಳ್ಬೇಕಾಗ್ತದೆ. ಅದ್ರ ಆದಿಯಾಗಿ ನಾವು ಸಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅವ್ರವ್ರ ಪ್ರಯತ್ನಗಳನ್ನ ಯಾರೂ ಬೇಡ ಅನ್ನಕ್ಕಾಗೋದಿಲ್ವಲ್ಲ. ಸೊ ಹಂಗಾಗಿ ರಾಜೀವ್ಗೌಡ್ರ ಪ್ರಯತ್ನನೂ ಅವ್ರದ್ದು ಸಾಗಿರ್ತದೆ, ನಮ್ದು ಸಾಗಿರ್ತದೆ. ಮುಂದೆ ಆ ಸಂದರ್ಭ ಬಂದಾಗ ಅವೆಲ್ಲ ನೋಡ್ಕೊಂಡು ಈಗೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಇದ್ದೀವಿ. ರಾಜೀವ್ಗೌಡ್ರು ಬೇರೆ ಅಲ್ಲ, ಪುಟ್ಟು ಆಂಜನಪ್ಪ ಬೇರೆ ಎಲ್ಲನೂ ಒಂದೇ.
ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ವಿಚಾರವಾಗೂ ಸಹ ಈಗಾಗಲೇ ಮಾನ್ಯ ನಮ್ಮ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವರ ಆ, ಮಗ ಶಶಿಧರ್ ಮುನಿಯಪ್ಪ ಅವರಿಗೆ ಒಂದು ಜವಾಬ್ದಾರಿನ ಸಹ ಕೊಟ್ಟಿರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ನಾವು ಜೊತೆಲಿ ಹೋಗ್ಬೇಕು ಅಂತೇಳಿ ಆ, ವರಿಷ್ಠರಿಂದ ಒಂದು ತಾಕೀತು ಸಹ ಆಗಿರೋಂಥದ್ದು. ಹಂಗಾಗಿ ಪಿ ಎಲ್ ಡಿ ಬ್ಯಾಂಕ್ನು ಸಹ ನಾವು ಜೊತೆಲೇ ಮಾಡಿರೋಂಥದ್ದು. ಈಗ ಜೆಡ್ ಪಿ ತಾಲೂಕ್ ಪಂಚಾಯತಿ ಚುನಾವಣೆಯೂ ಸಹ ಶಶಿಯಣ್ಣವ್ರ ಮಾರ್ಗದರ್ಶನದಲ್ಲಿ ನಾನು, ರಾಜೇಗೌಡ ಇಬ್ಬರು ಸಹ ಜೊತೆಯಲ್ಲೇ ಹೋಗೋಂಥದ್ದು ಅಂತ ಆಗಿದೆ, ಅದು ಆಗ್ತದೆ.